ನಮಸ್ತೆ ವೀಕ್ಷಕರೇ, Healthy Today Kannada ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ವಸುಧಾ. ಇವತ್ತು ನಾನು ನಿಮ್ಮೊಂದಿಗೆ ಒಂದು ಆರೋಗ್ಯಕರವಾದ ರುಚಿಕರವಾದ dosa ರೆಸಿಪಿಯೊಂದಿಗೆ ಬಂದಿದ್ದೇನೆ. ಈ ದೋಸೆಯನ್ನು mente dose ಅಂತ ಕರಿತೀವಿ. ನಿಮಗೆ mente dose ಗೊತ್ತಿರಬಹುದು, ಬೇರೆ ಬೇರೆ ಕಾಂಬಿನೇಷನ್ನಲ್ಲಿ ಮಾಡ್ತಾರೆ. ನಾನು ಸ್ವಲ್ಪ ಡಿಫ್ರೆಂಟಾಗಿ ಒಂದು ಆರೋಗ್ಯಕರ ವೆರೈಟಿ ಅಲ್ಲಿ ತೋರಿಸ್ತಾ ಇದ್ದೇನೆ. ಇದು mente dose ಸೌತ್ ಇಂಡಿಯಾದ ಟ್ರೆಡಿಷ್ನಲ್ ಫುಡ್. ನಾನು ಸ್ವಲ್ಪ ವೇರಿಯೇಷನ್ ಮಾಡಿ ನಿಮ್ಮಲ್ಲಿ ತೋರಿಸ್ತಾ ಇದ್ದೇನೆ. ಯಾರಿಗಾದರೂ ರಕ್ತಹೀನತೆ, ಬಲಹೀನತೆ, ಈ ಬೇಸಿಗೆ ಬಿಸಿಲಿಗೆ ತುಂಬ ಸುಸ್ತಾಗ್ತಾ ಇದೆ, ದಣಿವಾಗ್ತಾ ಇದೆ ಅಂತ ಇರೋರು, ಜೊತೆಗೆ ಈಗ ತಾಯಿ ಹಾಲು ಉಣಿಸುವ ತಾಯಂದಿರಿಗೆ ಈ ದೋಸೆಯನ್ನು ಮಾಡಿಕೊಟ್ರೆ ಅವರಲ್ಲಿ ಎದೆ ಹಾಲಿನ ಪ್ರಮಾಣವು ಸಹ ಹೆಚ್ಚುತ್ತೆ. ಸರಿ, ಹಾಗಾದರೆ ಈ dosa ಮಾಡೋ ವಿಧಾನವನ್ನು ನೋಡೋಣ. ನಾನು ಇಲ್ಲಿ ಎರಡು ಕಪ್ ಆಗುವಷ್ಟು ರಾಜಮುಡಿ ವೆರೈಟಿಯ ಕೆಂಪಕ್ಕಿಯನ್ನು ತಗೊಂಡಿದ್ದೇನೆ. ನೀವು dosa ಅಕ್ಕಿಯನ್ನು ಬಳಸಬಹುದು. ನಾನು ಸ್ವಲ್ಪ ಪೋಷಕಣ ಭರಿತವಾದಂಥ ಅಕ್ಕಿಯನ್ನು ತಗೊಳ್ಳೋಣ ಅಂತ ಹೇಳಿ ರಾಜಮುಡಿ ಅಕ್ಕಿಯನ್ನು ಬಳಸ್ತಾ ಇದ್ದೇನೆ. ಆ ಎರಡು ಕಪ್ ಅಕ್ಕಿಯನ್ನು ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ನೀರು ಹಾಕಿ ಒಂದು ಆರು ಗಂಟೆಗಳ ಕಾಲ ನೆನೆಯಲು ಇಡಬೇಕು. ಅದರ ಜೊತೆಗೆ ಒಂದು ಕಪ್ ಆಗುವಷ್ಟು ಉದ್ದಿನಬೇಳೆ, ಹಾಗೆಯೇ ಎರಡು ಚಮಚ, ದೊಡ್ಡ ಚಮಚದಲ್ಲಿ ಎರಡು ಚಮಚ ಮೆಂತೆ ಕಾಳುಗಳನ್ನು ಸೇರಿಸ್ಕೊಳ್ಬೇಕು. ಅದೇ ಚಮಚದಲ್ಲಿ ಎರಡು ಚಮಚ ಕಡಲೆಬೇಳೆಯನ್ನು ಸಹ ಸೇರಿಸ್ಕೊಳ್ಬೇಕು. ಈ ಎಲ್ಲ ಕಾಳುಗಳ ಮಿಶ್ರಣವನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ಚೆನ್ನಾಗಿ ತೊಳ್ಕೊಂಡ ಮೇಲೆ ಇದನ್ನು ಸಹ ಆರು ಗಂಟೆಗಳ ಕಾಲ ನೀವು ನೆನೆಯಲು ಇಡಬೇಕು. ಈ ರೀತಿ ನೆಂದ ಅಕ್ಕಿಯನ್ನು ಸ್ವಲ್ಪನೇ ನೀರನ್ನು ಹಾಕಿಕೊಂಡು ಸ್ಮೂತಾದ ಪೇಸ್ಟನ್ನು ಮಾಡಿಕೊಳ್ಬೇಕು. ಜಾಸ್ತಿ ನೀರನ್ನು ಸೇರಿಸ್ಕೊಳ್ಳೋದೇನು ಬೇಡ, ತುಂಬಾ ಸ್ಮೂತಾಗಿರಬೇಕು. ಇದನ್ನು ಒಂದು ದೊಡ್ಡ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳೋಣ. ಹಾಗೆಯೇ ಉಳಿದ ಅಕ್ಕಿ ಅದರ ಜೊತೆಗೆ ಒಂದು ಕಪ್ಪು ಆಗುವಷ್ಟು ತೆಂಗಿನ ತುರಿ ಮತ್ತು ಕಾಲು ಕಪ್ ಆಗುವಷ್ಟು ಬೆಲ್ಲವನ್ನು ನಾನು ಸೇರಿಸ್ಕೊಳ್ತಾ ಇದ್ದೇನೆ. ಬೆಲ್ಲ ಆಪ್ಷನಲ್, ನಿಮಗೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಬೆಲ್ಲವನ್ನು ಸೇರಿಸೋದ್ರಿಂದ ತುಂಬ ರುಚಿಯಾಗಿರುತ್ತೆ. ನೀವು ಡಯಾಬಿಟಿಕ್ಸ್ ಇದ್ದರೆ ನೀವು ಸ್ಕಿಪ್ ಮಾಡ್ಕೊಳ್ಬಹುದು. ಅದನ್ನು ಸಹ ಆ ಬೌಲ್ಗೆ ಸೇರಿಸ್ಕೊಳ್ಳೋಣ. ನಂತರ ನೆಂದ ಕಾಳುಗಳನ್ನು, ಬೇಳೆಗಳನ್ನೆಲ್ಲ ರುಬ್ಕೊಳ್ಬೇಕು. ಇಲ್ಲಿ ಸಹ ಸ್ವಲ್ಪನೇ ನೀರು ತೊಗೊಂಡಿದ್ದೇನೆ, ತುಂಬ ನೀರು ಹಾಕ್ಕೊಳ್ಬಾರ್ದು. ಹಾಗೆ ತುಂಬ ಸ್ಮೂತಾದ ಪೇಸ್ಟನ್ನು ತಯಾರಿ ಮಾಡ್ಕೊಳ್ಳೋಣ. ಈ ರುಬ್ಬಿದ ಮಿಶ್ರಣವನ್ನು ಸಹ ನಾವು ದೊಡ್ಡ ಬೌಲ್ಗೆ ಸೇರಿಸ್ಕೊಂಡು ಎರಡು ಚಮಚ ಆಗುವಷ್ಟು ಉಪ್ಪನ್ನು ಸೇರಿಸಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಮುಚ್ಚಿ ಒಂದು ಆರರಿಂದ ಎಂಟು ಗಂಟೆಗಳ ಕಾಲ ಫರ್ಮೆಂಟೇಷನ್ಗೆ ಇಡಬೇಕು. ಓವರ್ ನೈಟ್ ಇಟ್ಟರೆ ತುಂಬಾ ಒಳ್ಳೆಯದು. ನೋಡಿ, ಇದು ಫರ್ಮೆಂಟೇಷನ್ ಆಗಿದೆ. ಆದರೆ ಇದು ಬೇರೆ dosa ಹಿಟ್ಟು ಅಥವಾ ಇಡ್ಲಿ ಹಿಟ್ಟಿನ ತರಹ ಉಬ್ಬಿ ಬರೋದಿಲ್ಲ. ಈ ರೀತಿ ಇರುತ್ತೆ, ದಪ್ಪ ಆಗಿರುತ್ತೆ. ಯಾಕೆಂದರೆ ಮೆಂತೆ ಹಾಕಿರೋದ್ರಿಂದ. ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೋದು. ಸೇರಿಸ್ಕೊಂಡು dosa ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ಬರೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ರೆಡಿಯಾಗಿದೆ ನೋಡಿ. ಇದನ್ನು ನಾವು ಕಾದ ಹೆಂಚಿನ ಮೇಲೆ ಸ್ವಲ್ಪ ತುಪ್ಪ ಸವರಿ dosa ಹಾಕ್ಕೊಳ್ಳೋಣ. ತುಂಬ ತೆಳುವಾದ dosa ಮಾಡಲಿಕ್ಕೆ ಆಗಲ್ಲ. ಹಾಗೆಯೇ ಮಧ್ಯಮ ಉರಿಯಲ್ಲಿ ದೋಸೆಯನ್ನು ಮಾಡಬೇಕಾಗತ್ತೆ. ತುಂಬ ಹೈ ಫ್ಲೇಮ್ ಇಟ್ಕೊಳ್ಬಾರ್ದು, dosa ಕಪ್ಪಾಗುವ ಚಾನ್ಸಸ್ ಇರುತ್ತೆ. ಈ ರೀತಿ ಸ್ವಲ್ಪ ಹಿಟ್ಟು ತಗೊಂಡು ನಿಧಾನಕ್ಕೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಹಾಗೆ ಮುಚ್ಚಿ ಬೇಯ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬೇಯುತ್ತೆ. ಇದು ಬೇಯೋ ಹೊತ್ತಿಗೆ ನಾವು ಚಟ್ನಿನೂ ಸಹ ರೆಡಿ ಮಾಡ್ಕೊಳ್ಬೋದು. ನಾನಿಲ್ಲಿ ಚಟ್ನಿಗಾಗಿ ಒಂದು ಕಪ್ಪು ತೆಂಗಿನ ತುರಿ, ಹಾಗೆಯೇ ಒಂದು ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಮೂರು ಹಸಿಮೆಣಸು, ಹುಣಸೆ ಹಣ್ಣು ಮತ್ತು ಪುಟಾಣಿಯನ್ನು ಸ್ವಲ್ಪ ತಗೊಂಡಿದ್ದೇನೆ. ಹಾಗೆ ಒಂದು ಚಮಚ ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪಿನ ಚಟ್ನಿ ರೆಡಿಯಾಗತ್ತೆ. ನೀವು ಇದಕ್ಕೊಂದು ಒಗ್ಗರಣೆ ಸಹ ಕೊಟ್ಕೊಳ್ಬೋದು. ಒಗ್ಗರಣೆಗೆ ಹಾಗೆ ಕೊಬ್ಬರಿ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಹಾಗೆ ಕಡಲೆಬೇಳೆ, ಅದ್ರ ಜೊತೆಗೆ ಒಣ ಮೆಣಸಿನ್ಕಾಯಿಯನ್ನು ಸಹ ತಗೊಂಡಿದ್ದೇನೆ. ಮತ್ತು ಕರಿಬೇವಿನ ಸೊಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಅದನ್ನು ನಾವು ಚಟ್ನಿಗೆ ಹಾಕ್ಕೊಂಡ್ರೆ ರುಚಿಕರವಾದ ಚಟ್ನಿನೂ ಸಹ ರೆಡಿ ಆಗುತ್ತೆ. ಈಗ ಚಟ್ನಿ ರೆಡಿ ಆಯಿತು, ದೋಸೆನೂ ಸಹ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಿಧಾನಕ್ಕೆ ಇದನ್ನು ಎತ್ತಿ ಇನ್ನೊಂದು ಕಡೆಯೂ ಸಹ ಬೇಯಿಸ್ಕೊಂಡ್ಬಿಟ್ರೆ ರುಚಿಕರವಾದ mente dose ಸವಿಯಲು ರೆಡಿ. ಬಿಸಿ ಬಿಸಿ dosa ತುಪ್ಪದೊಂದಿಗೆ ತುಂಬಾ ಒಳ್ಳೆ ಕಾಂಬಿನೇಷನ್. ಜೊತೆಗೆ ಚಟ್ನಿ ತುಪ್ಪ ಜೊತೆ ಸವಿರಿ, ತುಂಬಾ ರುಚಿಕರ ಹಾಗೂ ಆರೋಗ್ಯಕರ. ಈ ಬೇಸಿಗೆ ಬೇಸಿಗೆ ದೇಹವು ತಂಪಾಗಿರುತ್ತೆ. ಮಕ್ಕಳಿಗೆ ಮಾಡ್ಕೊಳ್ಳಿ, ತುಂಬಾ ಇಷ್ಟಪಟ್ಟು ತಿಂತಾರೆ, ಯಾಕೆಂದರೆ ತುಂಬ ರುಚಿಕರ ಆಗಿರುತ್ತೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ಫೇಸ್ಬುಕ್ಕಲ್ಲಿ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಪೇಜನ್ನು ಫಾಲೋ ಮಾಡಿ. ಮುಂದಿನ ಆರೋಗ್ಯಕರವಾದ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿ ತನಕ take care, bye, thank you for watching. ಧನ್ಯವಾದಗಳು.